ದೇವಸ್ಥಾನದಲ್ಲಿ ಇದೆ ಫಸ್ಟ್ ಟೈಮ್ ಮುದ್ದೆ ಊಟ ತಿಂತಾ ಇರೋದು ನಾನು. ಹಾಂ ಹಾಂ, ಸಾಂಬಾರು ಇಂಟ್ರೆಸ್ಟ್ ಆಗಿದೆ. ಹಾಂ, ಸೊ ಗೈಸ್, ನಾವು ಹೋಗಿದ್ದ ಕೆಲಸ ಅಲ್ಲಿ ಎಟ್ಕೊಟ್ಟೋಯ್ತು, ಅಂದರೆ ಏನು ಯೂಸ್ ಆಗಿಲ್ಲ. ಸುಮ್ಮನೆ ಹೋಗ್ಬಿಟ್ಟು ಜಿ ಟಿ ಒನ್ಗೆ ಹೈ ಹೇಳ್ಕೊಂಡು ಬಂದಿದ್ದಾಯ್ತು. ಇವಾಗ ಶಿವಬೈ ಮನೆಗೆ ಬಂದ್ರಿ. ಶಿವಬೈ ಗಾಡಿ ಎತ್ಕೊಂಡು ಇಲ್ಲೆಲ್ಲೇ ಒಂದು ದೇವಸ್ಥಾನ ಇದೆ ಅಂತೆ, ಮಂಚನಬೆಲೆ ಡ್ಯಾಮ್ ಹತ್ರ. ಏನು ಹೆಸರು ಶಿವಬೈ ಅದು ಡ್ಯಾಮ್? ಇದು ದೇವಸ್ಥಾನದ ಹೆಸರೇನು? ಯೋ ಮಾತಾಡಯ್ಯ, ಏನೋ ಕಾಲ್ ಕಟ್ಟಾಯಿತು. ದೇವಸ್ಥಾನ ಆಂಜನೇಯ ದೇವಸ್ಥಾನ ಅಂತ ಹೇಳಿದ್ರು. ಸೊ ಮಂಚನಬೆಲೆ ಡ್ಯಾಮ್ ಹತ್ರ ಬರುತ್ತಂತೆ. ಸ್ಪೆಷಾಲಿಟಿ ಏನಂದರೆ ದೇವಸ್ಥಾನದ್ದು ಬರೀ ಶನಿವಾರದ ಹೊತ್ತು ಮಾತ್ರನೇ ತೆಗಿಯೋದು. ಮತ್ತು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಮುದ್ದೆ ಊಟ ಅಂತೆ ಗುರು. ಸೊ ಇವಾಗ ಅದೇ ಜಾಗಕ್ಕೆ ಹೋಗ್ತಾ ಇರೋದು ನಾವು. ಹೋಗ್ಬಿಟ್ಟು ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಜಾಗ ಯಾವ ಥರ ಇದೆ ಅಂತ. ಸೊ ಹೀರೋ ಲೆವೆನ್ ತೊಗೊಂಡು ಫಸ್ಟು ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗೋದು ಚೆನ್ನಾಗಿರುತ್ತೆ. ಶಿವಬೈ ನಾನು ಕಾಲಲ್ಲಿದ್ರಿ ಇಷ್ಟೊತ್ತು ಮಾತಾಡ್ಕೊಂಡು ಸಡನ್ನಾಗಿ ಕಾಲ್ ಕಟ್ಟಾಗೋಯ್ತು. ಏನು ಕತೆ ಏನೋ ಗೊತ್ತಿಲ್ಲ. ಹೌದಾ, ಜನ ರಶ್ ಇರುತ್ತಾ ಇವತ್ತು? ಓಕೆ, ಸಿಕ್ ಹಾಂ ಓಕೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ. ಮುದ್ದೆ ಬಿಸಿ ಇರುತ್ತಾ? ಹಾಂ ಹಾಂ, ಮುದ್ದೆ ಬಿಸಿ ಇರುತ್ತಾ? ಹಾಂ ಹಾಂ ಹಾಂ, ಓಹೋ, ಮುದ್ದೆಗೆ ತುಪ್ಪ ಹಾಕ್ತಾರಾ? ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ. ಇದು ದೇವಸ್ಥಾನದ ಹೆಸರೇನು ಹೇಳಿದ್ರಿ? ಓಕೆ ಗಾಯ್ಸ್, ಕಣಿವೆ ಮುತ್ತುರಾಯ ಸ್ವಾಮಿ ದೇವಸ್ಥಾನ ಅಂತೆ ದೇವಸ್ಥಾನದ ಹೆಸರು. ಸೊ ಇಲ್ಲಿ ನಿಮಗೆ ಮದುವೆ ಆಗಿಲ್ಲ ಆರ್ ಬೇರೆ ಏನಾದರೂ ಪ್ರಾಬ್ಲಮ್ಸ್ಗಳಿದೆ, ಇದೆಲ್ಲ ಬಂದು ಕೇಳ್ಕೊಂಡ್ರೆ ವೆರಿ ಪವರ್ಫುಲ್ ಜಾಗ ಅಂತೆ. ಸೊ ನಾನಿವತ್ತು ಹೋಗಿ ಒಂದು ವೀಡಿಯೋ ಮಾಡಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಆದರೆ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಹಾಕೋಕ್ಕೆ ಒಂಚೂರು ಬೇಜಾರು ಗುರು. ಹೋದ್ ಸತಿ ಸುವರ್ಣಮುಖಿದು ಹಾಕಿದ್ದೆ, ತುಂಬ ಜನ ಜಾಗ ವಿಸಿಟ್ ಮಾಡಿದ್ದಾರೆ ರೀಲ್ಸ್ ನೋಡ್ಬಿಟ್ಟು. ಕೆಲವ್ರು ಜನ ಕಮೆಂಟ್ಸ್ಗಳಲ್ಲಿ ಮಕ್ಕುಗ್ದಿದ್ದಾರೆ, ನೀವು ಈ ಥರ ಹಾಕ್ಬಿಡ್ತೀರಾ, ಜನ ಬಂದು ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಿ ಅಲ್ಲಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ಹಾಂ ಫಾರೆಸ್ಟ್. ಹೌದಾ, ಹಂಗಿದ್ರೆ ಪರವಾಗಿಲ್ಲ. ಮೋಸ್ಟ್ಲಿ ಹಂಗಂದ್ರೆ ಈ ಜಾಗ ಆಲ್ರೆಡಿ ಫೇಮಸ್ ಆಗಿದೆ, ನಮಗೆ ಗೊತ್ತಿಲ್ಲ. ಹಾಂ ಓಕೆ ಓಕೆ ಹಾಂ ಹಾಂ ಸರಿ ಸರಿ. ಪಾಪ ಅವ್ರು ವೆಂಕಿ ಬೈಯು ಬರಬೇಕಾಗಿತ್ತು, ಅವ್ರಿಗೇನೋ ಒಂಚೂರು ಕೆಲಸ ಇರೋದ್ರಿಂದ. ಗೊತ್ತು, ನಾನು ಅವತ್ತು ಆಫೀಸಲ್ಲಿ ಕೂತಿದ್ರೆ ಫೋನ್ ಮಾಡಿದ್ ಹೇಳಿದ್ರು, ಭಯ ನಂಗೆ ಆಂಜನೇಯ ಅಂದರೆ ಹೆವಿ ಇಷ್ಟ, ಇವ್ರು ಶಿವ ಬೈ ಕರೆಯೋದೇ ಇಲ್ಲ, ಒಬ್ಬೊಬ್ಬರೇ ಹೋಗ್ಬಿಡ್ತಾರೆ ಅಂತ ಇದ್ರು. ನಾನು ಬೈದೆ ನಾನು ಬೈದೆ ಹೌದು ಭಯ್ಯ ಮನುಷ್ಯ ಚೇಂಜ್ ಆಗ್ತಾರೆ ಇವಾಗ, ಹೆವಿ ದುಡ್ಡು ಬೇರೆ ಮಾಡ್ತವ್ರೆ, ನಮ್ಮನ್ನೆಲ್ಲ ಮರ್ತೈತಾರೆ ಅಂತ ಬೈತಿದ್ದೆ. ಹ್ಞೂ, ಅವಾಗಿಂದ ಮೈ ಮೇಲೆ ಬರ್ತವ್ರೆ ಲಾರಿಗಳು, ಮುಂದೆ ಹಸ ಹಸ ಎಕ್ಸ್ಲೇಟ್ರ್ ಕೊಡಬೇಡಿ. ಹಾಂ ಹೌದು, ಆದರೆ ಈ ಸ್ಟ್ರೆಚ್ಚು ಬಂದಿದ್ದು ಸಕ್ಕತ್ತಾಗಿದೆ ಸೀರಿಯಸ್ ಆಗಿ ಗಾಡಿ ಹೊಡಿಯೋಕ್ಕೆ. ಹೊಸ ಗಾಡಿಗಳು ಯಾವುದಾದ್ರು ಟೆಸ್ಟ್ ಡ್ರೈವ್ ತೊಗೊಬರ್ಬೇಕಂದ್ರೆ ಇಲ್ಲಿ ಬಂದು ಇಲ್ಲಿ ಬರ್ಬೋದು, ರೋಡ್ ಸಕ್ಕತ್ತಾಗಿದೆ. ಹಾಂ ಆರ್ ಏ <laughs> ಆದ್ರೂ ಭಯ್ಯ ತಾರ್ ಇವಾಗ ಹೆವಿ ಕಾಸ್ಟ್ಲಿ ಮಾಡ್ಬಿಟ್ಟವನೆ, ವರ್ತಿಲ್ಲ ಅಷ್ಟೊಂದು. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇದೆ ಇವಾಗ. ಹೌದು, ಇಲ್ಲ ಯಾವುದು ಕ್ರೇಜ್ ಜಾಸ್ತಿ ಆಗುತ್ತೋ ಅದಕ್ಕೇನೆ ಕೊಡೋ ಪ್ರೈಸ್ಗಿಂತ ಜಾಸ್ತಿ ಮಾಡ್ಬಿಡ್ತಾನೆ. ಅದೇ ರತನ್ ಟಾಟಾ ರತನ್ ಟಾಟಾ ನೋಡಿ, ಗಾಡಿ ಹೈಕ್ಗಾದ್ರೂ ಬರಲಿ ಗಾಡಿ ಲೋ ಆಗಾದ್ರೂ ಬರಲಿ ಅದೇ ಪ್ರೈಸು. ಆನಲ್ಲೇ ಇದೆ ಭಯ್ಯ. ದೊಡ್ಡ ಆಲದ ಮರ, ನಾನು ಒಂದು ಕಾಲದಲ್ಲಿ ಇಲ್ಲಿ ಶೂಟಿಂಗಿಗೆ ಬಂದಿದ್ದೆ. ಅಲ್ಲೆಲ್ಲೋ ಕೆಂಗೇರಿಲಿ ಇಳ್ದು ಕೆಂಗೇರಿಯಿಂದ ಬಸ್ ಹತ್ತಿ ಇಲ್ಲಿಗೆ ಬಂದು ಇಲ್ಲಿಂದ ಒಳಗಡೆ ಅದು ಯಾವುದೋ ಒಂದು ಫಾರ್ಮ್ ಹೌಸ್ ಇದೆ, ಆ ಫಾರ್ಮ್ ಹೌಸಿಗೆ ಬಂದಿದ್ದು. ಆದರೆ ಈ ದೊಡ್ಡ ಆಲದ ಮರ ಸಕ್ಕತ್ತಾಗಿದೆ. ಹ್ಞೂ, ಮಳೆ ಬೇರೆ ಹೊಡೆದಿದೆಯಲ್ವಾ. ಹ್ಞೂ ನಡೀರಿ. ಓಕೆ. ಹಾಂ, ಪೊಲೀಸವ್ರು ಬಗ್ಸ್ಕೊಂಡು ಹೊಡಿಲಿಲ್ಲ ಅಂದರೆ ಹೆಂಗೆ ಬೇಕಾದರೂ ಕರ್ಕೊಂಡೋಗ್ರಿ.
ಇದೇನಾ ನೀವು ಹೇಳಿದ್ದು ಇಲ್ಲಿ ನೀರು ಹರಿಯತ್ತಂತ? ಹಾಂ ಹಾಂ, ಅದೇ ಮುತ್ತಾತಿಲಿ ಹೋಗ್ತಿರಲ್ಲ ಆ ಥರ. ಇಲ್ಲ, ಲಾಸ್ಟ್ ಟೈಮೇ ನೀವೇ ಹೇಳಿದ್ರಿ ನನಗೆ, ನಿಮ್ಮ ಹುಡುಗರು ಯಾರೋ ಹೋಗಿದ್ರು ಅಂತ. ಇನ್ನೊಂದ್ಸತಿ ಹೊಡಿಬೇಕು ಭಯ್ಯ. Muthathi one of the favourite place ನನಗೆ, ಒಳ್ಳೆ ಜಾಗ ಅದು. ಆ ಸೀರಿಯಲ್ ಶೂಟಿಂಗಿಗೆ ಇಲ್ಲೇ ಬಂದಿದ್ದೀನಿ ಗಾಯ್ಸ್. ಯಾವ ಸೀರಿಯಲ್ ಶೂಟಿಂಗ್ ಗೊತ್ತಾ? ಅದು ಒಂದು ಒಂದು ಸೀರಿಯಲಲ್ಲಿ ಹೀರೋಯಿನ್ಗೆ ಟೈಗರ್ ಜೊತೆ ಫೈಟ್ ಆಗುತ್ತೆ, ಟೈಗರ್ನೇ ಸೋಲಿಸ್ಬಿಟ್ಟು ಹೋಗ್ಬಿಡ್ತಾಳೆ ಹೀರೋಯಿನು. ಅದೇ ಹೀರೋಯಿನ್, ಆ ಸೀರಿಯಲ್ ಹೆಸರು ನಂಗೆ ಗೊತ್ತಾಗ್ತಾ ಇಲ್ಲ ಏನಂತ. ಅದೇ ಸೀರಿಯಲಲ್ಲಿ ಆ ಹೀರೋಯಿನ್ನ ಕರ್ಕೊಂಬಂದು ಕಾಡಿಗೆ ಬಿಡೋರು ಆ ಆರ್ಟಿಸ್ಟ್ ಇದ್ದಾರಲ್ಲ, ಅವ್ರು ನನ್ನ ಕ್ಲೋಸ್ ಫ್ರೆಂಡು ದಿಗಂತ್ ಅಂತ ಅವ್ರ ಹೆಸರು. ಅವರು ಶಿವಣ್ಣ ಅವ್ರಿಗೆ ರಿಲೇಷನ್ನು, ಕ್ಲೋಸ್ ರಿಲೇಷನ್ನು. ಇದೇ ಜಾಗ ಭಯ ಸೇಮು. ಆ ಕಾಲಕ್ಕೆ ಇಲ್ಲಿಂದ ಅಲ್ಲಿ ತನಕ ನಡ್ಕೊಂಡೋಗಿದ್ದೀನಿ ಅಂದರೆ ಲೆಕ್ಕ ಹಾಕೊಳ್ಳಿ. ನನ್ನ ಜೊತೆ ನನ್ನ ಫ್ರೆಂಡ್ ಇನ್ನೊಬ್ಬ ಇದ್ದ, ಅವನು ಗಗನ್ ಬಿಟ್ಬಿಡು ಗಗನ್, ನಾನು ಇಲ್ಲೇ ಎಲ್ಲಾದರೂ ಕುತ್ಕೋತೀನಿ ಅಂತ. ಕುತ್ಕೊಳ್ಳಪ್ಪ ನಾನು ಹೊಡ್ತೀನಿ ಅಂತ ನಾನು ಅಂದಿನಪ್ಪ. ಚೆನ್ನಾಗೈತೆ ಸೀರಿಯಸ್ ಕಾಡಿದು. ಅಲ್ಲಿ ಹಿಂಭಾಗಕ್ಕೆಲ್ಲ ನಡ್ಕೊಂಡು ಹೋಗ್ಬೇಕು ಅಷ್ಟು ದೂರ ಅಲ್ಲ. ನೆಟ್ವರ್ಕ್ ಸಿಗ್ತಾ ಇಲ್ಲ, ನೆಟ್ವರ್ಕ್ ಕಟ್ಟಾಗೋಯ್ತು ಗಾಯ್ಸ್. ಚೆನ್ನಾಗಿದೆ ಜಾಗ ಸೀರಿಯಸ್ ಆಗಿ.
ನಾ ಇಲ್ಲಿಂದ ನಿಂತ್ಕೊಂಡೆ ವಿಡಿಯೋ ಮಾಡಾಕ್ತಾ ಇದ್ದಿದ್ದು.
ಎಲ್ಲಿ
ಇನ್ಸ್ಟಾಗ ಸ್ಟೋರಿ ಹಾಕ್ತೀನಿ.
ನೀವು ಬಿಡಿ, ನೀವು ರಸಿಕರು, ನೀವು ಯಾವ ಜಾಗ ಬಿಟ್ಟಿಲ್ವಾ?
ಹಾಂ ಹಾಂ, ಮುಖ ಸಣ್ಣಗಾಯ್ತೈತದು.
ಇದೇನಿದು ಕಾಲ್ವೆನಾ ರೇ ಕೆರೆನಾ?
ಹಾಂ,
ಕಾಲ್ವೆನಾ ಕೆರೆನಾ ಅದು?
ಇದೇ ಕಣಿವೆ, ನೀರು ಹರಿಯುತ್ತೆ.
ಓ, ಈ ಇದ್ರ ಹೆಸ್ರೇನಾ ಕಣಿವೆ ಅಂತ?
ಹಾಂ, ಅದು ಕಣಿವೆ ದಾಟಿ ಆ ಕಡೆ ಇರೋದ್ರಿಂದ ಕಣಿವೆ ಮುತ್ತರಾಯ ಸ್ವಾಮಿ.
ಇದಕ್ಕೆ ಕಣಿವೆ ಮುತ್ತುರಾಯ ಸ್ವಾಮಿ ದೇವಸ್ಥಾನ. ಈ ಜಾಗಕ್ಕೆ ಇನ್ನೊಂದು ಏನೋ ಬೇರೆ ಹೆಸರಿದೆ, ನಾನು ಆವಾಗ ಬೇರೆದೇನೋ ಕೇಳಿಸ್ಕೊಂಡಿದ್ದೆ.
ಆಮೇಲೆ ಈ ನೀರು ಇನ್ನೂ ತುಂಬುತ್ತೆ, ತುಂಬಿದ್ರೆ ಆ ಕಡೆಗೆ ಹೋದ್ರೆ ಹರಿತಾ ಇರುತ್ತೆ ನೀರು.
ಹ್ಞೂ
ಇದು ಬಂಡೆನೇ ಇರೋದು ಸ್ಟಾರ್ಟಿಂಗ್ ಗಲೀಜು.
ಓಕೆ.
ಹ್ಮ್ ಬಂದಿದ್ಯಾ?
ಅಲ್ಲಿ ನಮ್ಮ ಹೆಲ್ಮೆಟ್ಗಳೈತೆ, ಪರವಾಗಿಲ್ಲ ಅಲ್ವಾ?
ಹ್ಞೂ ಕೂತ್ಕೊಳ್ಳೋಣ ಬಾ.
ಅಲ್ಲೋಗಿ ಕುತ್ಕೊಳ್ಳೋಣ. ಎಲ್ಲಿ?
ಎಲ್ಲ
ನಿಮ್ಮ ಕಟ್ಟೆ ಮೇಲೆ ಕುತ್ಕೊಳ್ಳೋಣ.
ಬಾ ಬಾ.
ದೇವಸ್ಥಾನದಲ್ಲಿ ಇದೆ ಫಸ್ಟ್ ಟೈಮ್ ಮುದ್ದೆ ಊಟ ತಿಂತಾ ಇರೋದು ನಾನು.
ಇದು ತರಕಾರಿ ನೋಡ್ಬೋದು ಎಷ್ಟು ನೀಟಾಗಿ ಎಲ್ಲ ಥರ ಮಿಕ್ಸ್.
ಹ್ಞೂ, ಎಲ್ಲ ಥರ ಮಿಕ್ಸ್ ತರಕಾರಿ. ನಿಮಗೆ ಬೇಜಾನ್ ಬಿದ್ದಿದೆ, ನಂಗೆ ಕಮ್ಮಿ.
ನಾನೇ ಕೇಳಿ ಹಾಕ್ಸ್ಕೊಂಡೆ, ತರಕಾರಿ ಹಾಕಿ ಅಂತ ಹಾಕ್ಸ್ಕೊಂಡೆ.
ಹೌದಾ? ಅವ್ರು ನೋಡ್ತವ್ರೆ, ಯಾರು ಇವನು ವೀಡಿಯೋ ಎಲ್ಲ ಮಾಡ್ಕೊಂಡು ಅವನೇ ಮಾತಾಡ್ತವನೆ ಅಂತ. ಹಾಂ ಹಾಂ, ಸಾಂಬಾರು ಏನು ಟೇಸ್ಟ್ ಆಗಿದೆ. ನಮ್ಮ ಕಡೆ ಏನು ಕಲ್ಸಿದಾರೋ ಇಲ್ಲೋ, ಮುದ್ದೆ ತಿನ್ನೋದು ಮಾತ್ರ ಚೆನ್ನಾಗಿ ಕಲ್ಸವ್ರೆ.
ಅರ್ಧ ಮುಖ ಬನ್ನಿ.
ಊಟ ಮುಗಿಸ್ಕೊಂಡು ಶಿವಬೈ ಎಲ್ಲ ಆಫ್ ರೋಡಿಂಗ್ ಕರ್ಕೊಂಡು ಹೋಗ್ತೀನಿ ಅಂದರು. ಇವಾಗ ಆ ಕಡೆ ಹೋಗ್ತಾ ಇದ್ದೀರಿ. ರೈಟ್ ಗಾಯ್ಸ್, ಜುಗಾಡ್ ಏನಂದರೆ ಅವಾಗಿಂದ ವೀಡಿಯೋ ನಾನು ಫೋರ್ ಕೆಲ್ ಮಾಡ್ತಾ ಇದ್ದೀನಿ. ಸೊ ಫೋರ್ ಕೆ ಏನಕ್ಕೆ ಸುಮ್ಮನೆ ವೇಸ್ಟು. ಇವಾಗ ಆ್ಯಂಗಲ್ ಒಂಚೂರು ಚೇಂಜ್ ಮಾಡಿದ್ದೀನಿ ನಾನು, ಆಫ್ ರೋಡಿಂಗ್ ಅಲ್ವಾ ಅದಕ್ಕೋಸ್ಕರ. ಸೊ ಮೇ ಬಿ ಇದನ್ನು ಕರೆಕ್ಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇರಿ, ಅವ್ರು ಶಿವಬೈ ಹತ್ರ ಹೋಗೋಣ, ಅವ್ರು ರೈಟಿಗೆ ಕವರ್ ಆಗ್ತಾರ ನೋಡೋಣ. ಪಾ ಅಂಜಿನಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಓ, ಹೊಟ್ಟೆ ತುಂಬ ತಿನ್ಕೊಂಬಿಟ್ಟಿದ್ದೀರಿ ಗಾಯ್ಸ್, ಹೆವಿ ಆಗೋಯ್ತು ಊಟ. ಏನೋ ಹುಡುಕ್ತವ್ರಿ ಇವರು. ನೀವು ಹುಷಾರಂದ್ರೆ ಅವ್ರು ನಿಮ್ಗಿಂತ ಹುಷಾರು.
ಅವರು
ಕಲ್ಗಳು ಹಾಕ್ಬಿಟ್ಟವ್ರು ಹೋಗ್ಬಾರ್ದಂತ, ಆಗಲ್ಲ.
ಅಲ್ಲಿದೆ ಅದು ಗಾಡಿ.
ಅದೇ ಹಂಗೆ ಹೋಗುತ್ತೆ ಅನ್ಸುತ್ತೆ.
ಹ್ಞೂ
ಇಲ್ಲ ಅಲ್ಲಿ ರೆಡಿನೂ ಮಾಡ್ತಾ ಇದ್ದಾರಲ್ಲ ಭಯ್ಯ.
ಅವ್ರಿಗೆ ಹೇಳ್ಬೋದು ನಾವು ಈ ಥರ ಬೆಟ್ಟಕ್ಕೆ ಹೋಗ್ಬೇಕು, ಅಲ್ಲಿಗೆ ಮಂಚನಬೆಲೆ ಡ್ಯಾಮ್ ಹತ್ರ ಹೋಗ್ಬೇಕಾದ್ರೆ ಕಳಿಸ್ತಾರೆ ಆ ಕಡೆ ರೋಡು.
ಹಾಂ, ಇಲ್ಲೇ ಕ್ಲೋಸ್ ಮಾಡ್ಬಿಟ್ಟವ್ರು ಅದಾದ್ರೆ. ನಡೀರಿ.
ಫುಲ್ ಸಿಮೆಂಟು ಹಂಗೆ ಜಾರ್ತಾ ಇದೆ. ಇಲ್ಲ ಗುರು, ಇದು ಯಾವುದೋ ಬೇರೆ ರೋಡ್ ಅನ್ಸುತ್ತೆ.
ಬೇಡ ಬಾ, ರೋಡ್ ಖರಾಬ್ ಆಗೈತೆ.
ಬೇಡವಾ? ಏನು ವಾಟರ್ ಕ್ರಾಸಿಂಗ್, ವಾಟರ್ ಕ್ರಾಸಿಂಗ್. ಹಾಂ
ಕೇಳ,
ಕೇಳಿ.
ಹ್ಞೂ, ಡ್ಯಾಮ್ಗೆ ಮೇನ್ ರೋಡಲ್ಲಿ ಹೋಗ್ಬೇಕು.
ಒಳಗಡೆ ಕೆಳಗಡೆ ನೀರು ಹಾಕಿಲ್ಲ ಹೋಗ್ಬೇಕಾ?
ಹಿಂಗ್ ಹೋಗಿ ಹಿಂಗ್ ರೋಡ್ ಐತೆ, ಹೋಗ್ಬೋದು.
ಹಾಂ, ಸರಿ ಇಲ್ಲ.
ರೋಡ್ ಸರಿ ಇಲ್ಲ, ಮಳೆ ಹುಯ್ದು ಎಲ್ಲ ಕೊಚ್ಬಿಟ್ಟೈತೆ. ಹಿಂಗ್ ಹೋಗ್ಬೇಕು ಡ್ಯಾಮ್ಗೆ ಹೋಗಂಗಿದ್ರೆ ಆ ರೋಡಲ್ಲಿ ನೋಡ್ಕೊಂಡು ಹೋಗಿ.
ಹಾಂ
ನಿಮ್ಮ ಒಂದ್ ಎರಡ್ ಸಾವಿರ ನೀರ್ ಐತೆ, ನೋಡ್ಕೊಂಡು ಹೋಗಿ.
ಸರ್ ಅಕ್ಕ.
ಅಲ್ಲಿ ದೇವಸ್ಥಾನ ಸಿಗುತ್ತೆ, ಮುತ್ತಸ್ವಾಮಿ ದೇವಸ್ಥಾನದಿಂದ ಸ್ಟ್ರೈಟ್ ಹೋಗ್ಬೇಕು.
ಹಾಂ ಓಕೆ,
ಅದೇ ದೇವಸ್ಥಾನದ ಒಳಗಡೆ ಬರಕ್ಕೆ ದಾರಿ ಇದೆಯಲ್ಲ, ಅಲ್ಲಿಂದ ಹಂಗೆ ಹೋಗ್ಬೇಕಾ?
ಹಾ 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 ಹಾ
ಹಿಂಗೆ ಹೋಗ್ಬೇಕು.
ಗಾಡೀಲೇ ಹೋಗೋಣ?
ಹಿಂಗ್ ಮೇಲ್ಕ್ ಹೋಗ್ಬೇಡಿ, ಅಲ್ಲಿ ದೇವಸ್ಥಾನ ಆರ್ಚ್ ಐತಲ್ಲ, ಆರ್ಚಿಂದ ಒಳಗಡೆ ಹೋಗಿ.
ಹಾಂ, ದೇವಸ್ಥಾನದ ಒಳಗಡೆನಾ ಹಿಂಗೆ?
ಆ ದೇವಸ್ಥಾನದ ಒಳಗಡೆ ಆಚೆನೆ ಹೋಗ್ಬೇಕು. ಅಲ್ಲಿ ಒಂದ್ ಎರಡ್ ತಾವು ನೀರೆಲ್ಲ ಕೊರತೆ ಇರ್ತದೆ, ನೋಡ್ಕೊ ಹೋಗಿ.
ಬೇಡ, ಹಂಗೆ ಹೋಗ್ಬಿಡೋಣ.
ಹ್ಞೂ, ಹಿಂಗೆ ಹೋಗಿ ಮೇನ್ ರೋಡಲ್ಲಿ.
ಸರ್ ಅಕ್ಕ thanks.
ಹ್ಞೂ ಹ್ಞೂ, ಪರವಾಗಿಲ್ಲ, ಅಲ್ಲೇ ಹೋಗಿ.
ಹಿಂಗೆ ಹೋಗ್ತಾರೆ.
<laughs>